Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಒಂಥರ peacefulvlog ಅಂತ ಹೇಳ್ಬೋದು. ಒಂದು ದಿನದ ಕಂಪ್ಲೀಟ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನಾಯಿತು ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಹಾಗೆ ಇವತ್ತಿಂದ ನನ್ನ ಮಗನಿಗೆ ಸ್ಕೂಲ್ ಕೂಡ ಶುರುವಾಗ್ತಾ ಇದೆ. ಸೊ ಹಾಗಾಗಿ ಎಲ್ಲ ಕೆಲಸಗಳು ಕೂಡ ಬೇಗ ಬೇಗನೆ ಆಯಿತು. ಬೆಳಗ್ಗೆಯಿಂದ ರಾತ್ರಿವರೆಗೂ ಹೇಗಿತ್ತು ನಮ್ಮ ದಿನ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಎರಡು ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿತ್ತು. ಇವತ್ತು ಸ್ವಲ್ಪ ಬೆಳಗ್ಗೆನೇ ಬಿಸಿಲು ಬಂದಿತ್ತು ಅಂತ ಬಾಗಿಲನ್ನೆಲ್ಲ ನೀಟಾಗಿ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿದ್ದೀನಿ. ಬಟ್ ಯಾವಾಗ ಮಳೆ ಮತ್ತೆ ಬರುತ್ತೆ ಅಂತ ಗೊತ್ತಿಲ್ಲ. ಬೆಳಗ್ಗೆನೇ ಈ ಒಂದು ಕೆಲಸ ಮುಗಿಸ್ಬಿಟ್ರೆ ಒಂಥರ ದಿನ ಪೂರ್ತಿ ಪಾಸಿಟಿವ್ ವೈಬ್ಸ್ ಇರುತ್ತೆ. ಆ ರಂಗೋಲಿನ ಎಲ್ಲ ನೋಡ್ತಾ ಇದ್ದರೆ ತುಂಬಾ ಮನಸ್ಸಿಗೆ ಖುಷಿ ಆಗುತ್ತೆ. ಇನ್ನು ಇವತ್ತು ಲಂಚ್ ಬಾಕ್ಸ್ ಬೇರೆ ಪ್ಯಾಕ್ ಮಾಡಬೇಕಲ್ಲ, ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹಾಗೆ ಲಂಚ್ಗೆ ಎರಡಿಗೂ ಸೇರಿ ನಾನಿವತ್ತು ರಾಜ್ಮಾ ಪಲಾವ್ ಮಾಡಿದ್ದೀನಿ. ಅಂದರೆ ರಾಜ್ಮಾ ಬೀನ್ಸ್ ನೆನೆಸಿರೋದಿತ್ತು, ಅದನ್ನೇ ಹಾಕಿ ಟೊಮ್ಯಾಟೊ ಬಾತ್ ಥರ ಮಾಡಿದ್ದೀನಿ. ಹಾಗೆ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಡೇಟ್ಸ್ನ ಹಾಕಿದ್ದೀನಿ, ಸಾಫ್ಟ್ ಡೇಟ್ಸು. ನಾರ್ಮಲ್ ರಜಾ ದಿನಗಳನ್ನು ಕಳೆದು ಇವಾಗ ಸ್ಕೂಲ್ ಡೇ ಶುರುವಾಗಿದೆ. ಸ್ವಲ್ಪ ಬರೋದು ಕಷ್ಟ ಆದ್ರೂ ಕೂಡ ಸ್ಕೂಲ್ಗಳಿದ್ದಾಗ ಬೇಗನೆ ನಮ್ಮ ಕೆಲಸಗಳೆಲ್ಲವೂ ಕೂಡ ಮುಗಿದೋಗುತ್ತೆ. ಬೇಗ ಏಳಬೇಕು, ಬೇಗ ಬ್ರೇಕ್ಫಾಸ್ಟ್ ಮಾಡಬೇಕು, ಎಲ್ಲದೂ ಕೂಡ ಬೇಗನೆ ಕೆಲಸ ಆಗೋಗುತ್ತೆ. ಅದೇ ನಾರ್ಮಲ್ ರಜೆ ಇದ್ದಾಗ ನಿಧಾನಕ್ಕೆದ್ದು ತಿಂಡಿ ರೆಡಿ ಮಾಡ್ಕೊಂಡು ತಿನ್ನೋದೇನೆ ಹನ್ನೊಂದು ಗಂಟೆ ಆಗ್ತಾಯಿತ್ತು. ಒಂದು ಕಡೆ ನಾನು ಅಡುಗೆ ಮನೆಯಲ್ಲಿ ಲಂಚ್ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ರೆ, ಇನ್ನೊಂದು ಕಡೆ ಮಗನ್ನ ಅವ್ರು ರೆಡಿ ಮಾಡ್ತಾ ಇರ್ತಾರೆ. ಕೆಲವು ಮಕ್ಕಳು ಸ್ಕೂಲ್ ಶುರುವಾಯ್ತಲ್ಲ ಅಂತಂದರೆ ಅಯ್ಯೋ ಯಾಕಾದರೂ ಶುರುವಾಯಿತು, ಇಷ್ಟು ದಿನ ನೆಮ್ಮದಿಯಾಗಿ ಆಟ ಆಡ್ಕೊಂಡಿದ್ವಿ, ಹೀಗೆ ಇರಬಾರ್ದಾಗಿತ್ತಾ ಅಂತ ಅಂದ್ಕೊಂಡ್ರೆ, ಇನ್ನು ಕೆಲವರು ತುಂಬಾ ಖುಷಿಪಟ್ಟು ಸ್ಕೂಲ್ಗೆ ಹೋಗ್ತಾರೆ. ಅದೇ ರೀತಿ ನನ್ನ ಮಗನೂ ಕೂಡ ತುಂಬಾ ಖುಷಿಪಟ್ಟು ಸ್ಕೂಲ್ಗೆ ಹೋಗ್ತಾನೆ, ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಇನ್ಫ್ಯಾಕ್ಟ್ ನಾವೇ ಇನ್ನೂ ಟೈಮ್ ಆಗಿಲ್ಲ, ನಿಧಾನವಾಗಿ ತಿನ್ನು, ಇನ್ನೂ ಬಸ್ ಬರೋದಕ್ಕೆ ತುಂಬಾ ಲೇಟ್ ಅಂತ ಹೇಳಿದ್ರು ಇಲ್ಲ ಇಲ್ಲ ಟೈಮ್ ಆಗೋಯ್ತು, ಬಸ್ ಬಂದ್ಬಿಡುತ್ತೆ, ಟೈಮ್ ಆಗಿಬಿಡುತ್ತೆ ಅಂತ ಅರ್ಜೆಂಟ್ ಮಾಡ್ತಾ ಇರ್ತಾನೆ. ನಮ್ಮ ರೋಡ್ ಬಿಟ್ಟು ನೆಕ್ಸ್ಟ್ ರೋಡಲ್ಲಿ ಬಸ್ ಬರೋದು. ಬಸ್ ಬರುವಂಥ ಜಾಗ ಕ್ಲಿಯರಾಗಿ ನಮ್ಮ ಮನೆ ಕಾಣಿಸುತ್ತೆ. ಅಲ್ಲಿ ನಿಂತ್ಕೊಂಡು ನನಗೆಲ್ಲ ಬಾಯ್ ಮಾಡಿಬಿಟ್ಟು ಬಸ್ ಹತ್ಕೊಂಡು ಹೋಗ್ತಾನೆ.
ಬೆಳಗ್ಗೆನೇ ಸ್ವಲ್ಪ ಬಿಸಿಲು ಬಂದಿತ್ತು, ಇವಾಗ ಮತ್ತೆ ಮೋಡ ಮುಚ್ಕೊಂಡಿದೆ. ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ. ಇವಾಗಂತೂ ಬೆಂಗಳೂರು ವೆದರ್ನ ನಾವು ಹೇಗಿರುತ್ತೆ ಅಂತ ಅಂದ್ಕೊಳ್ಳೋಕ್ಕೆ ಆಗಲ್ಲ. ಈ ಒಂದು ಕ್ಷಣದಲ್ಲಿ ಮಳೆ ಬರ್ತಾಯಿದ್ರೆ ಇನ್ನೊಂದು ಕ್ಷಣದಲ್ಲಿ ಬಿಸಿಲು ಬಂದಿರುತ್ತೆ. ಮಳೆ ಬಂದು ಇವಾಗಂತೂ ಮರ ಗಿಡಗಳೆಲ್ಲವೂ ಕೂಡ ಹಸ್ರಾಗಿದೆ, ಹಾಗೆ ಹುಲ್ಲೆಲ್ಲ ಹಸ್ರಾಗಿ ಬೆಳೆದಿದೆ. ಈ ತಂಪಾಗಿರುವಂಥ ವಾತಾವರಣದಲ್ಲಿ ಎಲ್ಲ ಹಸುಗಳು ಬಂದು ನಮ್ಮ ಮನೆ ಪಕ್ಕನೇ ಒಂದು ಖಾಲಿ ಸೈಟ್ ಇದೆ, ಅಲ್ಲೆಲ್ಲ ಮಲ್ಕೊಂಡಿದ್ವು. ಇವತ್ತೊಂಥರ ತುಂಬಾ ಪೀಸ್ಫುಲ್ ಆಗಿತ್ತು ಡೇ ಪೂರ್ತಿ. ಹಾಗೆ ವೆದರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾಯಿತ್ತು, ಕಾಮಾಗಿ ಪೀಸ್ಫುಲ್ಲಾಗಿ. ನನ್ನ ಮಗ ಸ್ಕೂಲ್ಗೆ ಹೊರಟ ಮೇಲೆ ಮೊದಲು ಟೆರೆಸ್ ಮೇಲೆ ಹೋಗಿ ನನ್ನ ಗಿಡಗಳನ್ನೆಲ್ಲ ಒಂದ್ಸಲ ನೋಡಿಕೊಂಡು ಗಿಡದಲ್ಲಿ ಬಿಟ್ಟಿರುವಂಥ ಹೂಗಳನ್ನೆಲ್ಲ ಕಿತ್ಕೊಂಡು ಬಂದು ಮನೆ ಪೂರ್ತಿ ಕ್ಲೀನ್ ಮಾಡಿ ಸ್ನಾನ ಕೂಡ ಮುಗಿಸ್ಕೊಂಡು ದೇವ್ರ ಪೂಜೆನೂ ಕೂಡ ಮಾಡಿದೆ. ವಾತಾವರಣ ಈ ರೀತಿ ಇದ್ದಾಗ ಮನೆಯಲ್ಲಿ ಒಂದು ಚಿಕ್ಕ ಸಾಂಬ್ರಾಣಿ ಕೋನನ್ನು ಹಚ್ಚಿ ಇಟ್ಟರೆ ಅದರ ಹೊಗೆಯಲ್ಲಿ ಇನ್ನೂ ಕೂಡ ಮನೆ ಶಾಂತವಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಕೂಡ ಇಲ್ಲಿ ಸಾಂಬ್ರಾಣಿ ಕೋನನ್ನು ಒಂದು ಹಚ್ಚಿಟ್ಟಿದ್ದೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಯಾರೋ ಒಬ್ಬರು ಕೇಳಿದರು, ನಿಮ್ಮ ಮನೇಲಿರುವಂಥ ಕೃಷ್ಣನ ವಿಗ್ರಹದ ಬಗ್ಗೆ ಹೇಳಿ ಅಂತ. ಇದನ್ನು ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದು. ಎಲ್ಲ ಬ್ರಾಸ್ ಅಂಗಡಿಗಳಲ್ಲಿ ನಿಮಗೆ ಈ ರೀತಿ ಐಡಲ್ಸ್ಗಳು ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಆ್ಯಂಟಿಕ್ ಡಿಸೈನ್ ಇರೋದ್ರಿಂದ. ವೆಯ್ಟ್ ಲೆಕ್ಕದಲ್ಲಿ ನಿಮಗೆ ಅದು ಪ್ರೈಸ್ ಎಷ್ಟಾಗುತ್ತೆ ಅಂತ ಹೇಳ್ತಾರೆ. ನಿಮಗೆ ಯಾವ ರೇಂಜಿಂದು ಬೇಕೋ ಅಥವಾ ಎಷ್ಟು ಭಾರದ್ದು ಬೇಕೋ ಅದ್ರ ಮೇಲೆ ನೀವು ತೊಗೋಬೋದು. ನಮ್ಮ ಮನೇಲಿರುವಂಥ ಕೃಷ್ಣನ ವಿಗ್ರಹಕ್ಕೆ ಸುಮಾರು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ರೇಟ್ ಆಗ್ಬೋದು. ಚಿಕ್ಕಪೇಟೆ ಅಂಥ ಕಡೆ ಎಲ್ಲ ಹೋದಾಗ ಒಂದು ನಾಲ್ಕೈದು ಅಂಗಡಿಗಳನ್ನ ವಿಚಾರಿಸಿ ಎಲ್ಲಿ ನಿಮಗೆ ಕಡಿಮೆ ಅನಿಸುತ್ತೋ ಅಲ್ಲಿ ನೀವು ತೊಗೊಳ್ಬೋದು. ಹೇಳಿದ್ನಲ್ವ, ಟೆರೆಸ್ ಮೇಲೆ ಬಿಟ್ಟಿರುವಂಥ ಹೂಗಳನ್ನೇ ತೊಗೊಂಡು ಬಂದಿಟ್ಟು ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ. ಇವಾಗ ಸ್ಕೂಲ್ ಶುರುವಾಗಿರೋದ್ರಿಂದ ನಮಗೆ ಅಂತಲೇ ತುಂಬ ಟೈಮ್ ಸಿಗುತ್ತೆ. ಬೆಳಗ್ಗೆನೇ ಎಲ್ಲ ಕೆಲಸಗಳು ಮುಗ್ದೋಗುತ್ತೆ. ಅಡುಗೆ ಮನೆ ಕೆಲಸ, ಮನೆ ಕೆಲಸ, ಹಾಗೆ ಪೂಜೆ ಕೆಲಸ ಎಲ್ಲದೂ ಕೂಡ ಮುಗಿಸ್ಬಿಟ್ರೆ ಆಮೇಲೆ ಆರಾಮಾಗಿ ಕೂತ್ಕೊಂಡು ನಾವು ನಮಗೆ ಅಂತ ನಾವು ಟೈಮ್ ಕೊಟ್ಕೊಳ್ಬೋದು. ಯಾವುದ್ರ ಮೇಲಾದರೂ ನಾವು ಒಂದು ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೋದು, ಅಥವಾ ಬುಕ್ಸ್ಗಳನ್ನು ಓದೋದಕ್ಕಾಗಿರ್ಬೋದು, ನಮ್ಮ ಸೆಲ್ಫ್ ಕೇರ್ ಮಾಡಿಕೊಳ್ಳೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ನಮಗೆ ಟೈಮ್ ಅನ್ನೋದು ಸಿಗುತ್ತೆ. ಇವಾಗ ನಾನು ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇವತ್ತು ಬಸ್ಸಾರು ಮಾಡೋಣ ಅಂತ ಹೀರೆಕಾಯಿ ಬೇಳೆ ಹಾಕ್ಬಿಟ್ಟು, ಹೀರೆಕಾಯಿ ತುಂಬಾ ಫ್ರೆಶ್ ಆಗಿತ್ತು, ಆದಷ್ಟು ಬೇಗನೆ ಅದನ್ನು ಬಳಸ್ಕೊಳ್ಳೋಣ ಫ್ರೆಶ್ ಆಗಿದ್ದಾಗೆ ಅಂತ ಹೀರೆಕಾಯಿನೆಲ್ಲ ಪೀಲ್ ಮಾಡ್ತಾಯಿದ್ದೀನಿ ಸಿಪ್ಪೆನ. ಹೀರೆಕಾಯಿ ತುಂಬಾ ಬೇಗನೆ ಬೆಂದೋಗುತ್ತೆ, ಹಾಗಾಗಿ ಫಸ್ಟೇ ನಾನು ಬೇಳೆನೆಲ್ಲ ಮುಕ್ಕಾಲು ಭಾಗ ಬೇಯಿಸ್ಕೊಂಡು ಆನಂತರ ಕಟ್ ಮಾಡಿಟ್ಟಿರುವಂಥ ಹೀರೆಕಾಯಿನ ಹಾಕ್ಕೊಳ್ತೀನಿ. ಇನ್ನು ತರಕಾರಿ ಕ್ಲೀನ್ ಮಾಡುವಾಗ ಅದರ ಸಿಪ್ಪೆ ಎಲ್ಲ ತೆಗೆಯುವಾಗ ಕಂಪಲ್ಸರಿಯಾಗಿ ಕೆಳಗಡೆ ಒಂದು ತಟ್ಟೆ ಅಥವಾ ಬೌಲನ್ನು ಇಟ್ಕೊಂಡೆ ನಾನು ಕ್ಲೀನ್ ಮಾಡುವಂಥದ್ದು. ಯಾಕಂದರೆ ಪದೇ ಪದೇ ನಾವು ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೋಬೇಕು ಅನ್ನೋ ಅಗತ್ಯ ಇರೋದಿಲ್ಲ. ಕಿಚನ್ ಕೂಡ ತುಂಬಾ ಕ್ಲೀನಾಗಿರುತ್ತೆ ನಾವು ಈ ರೀತಿ ಕೆಳಗಡೆ ಒಂದು ಪ್ಲೇಟ್ ಅಥವಾ ಬೌಲನ್ನು ಇಟ್ಕೊಂಡು ಎಲ್ಲ ತರಕಾರಿ ಅಥವಾ ಹಣ್ಣುಗಳನ್ನು ಕಟ್ ಮಾಡೋದ್ರಿಂದ.
ಈ ಮಧ್ಯಾಹ್ನದ ಟೈಮಲ್ಲಿ ಅಡುಗೆ ಮಾಡ್ತಾ ಇರುವಾಗ ಅಥವಾ ಯಾವುದಾದ್ರೂ ಕ್ಲೀನಿಂಗ್ ಕೆಲಸ ಮಾಡ್ತಾ ಇರುವಾಗ ನಾನು ಆಲ್ಮೋಸ್ಟ್ ಯಾವಾಗಲೂ ಹಾಡುಗಳನ್ನ ಕೇಳ್ಕೊಳ್ತಾ ಅಥವಾ ಇಂಟರ್ವ್ಯೂನ ಕೇಳ್ತಾ ಇರ್ತೀನಿ. ಯಾವುದಾದ್ರೂ ಒಳ್ಳೆ ವ್ಯಕ್ತಿಗಳದ್ದು ಅಥವಾ ಕೆಲವು ಮೋಟಿವೇಶ್ನಲ್ ಸ್ಪೀಚ್ಗಳಿರುತ್ತೆ, ಅದನ್ನು ಕೇಳ್ಕೊಳ್ತಾ ಕೆಲಸಗಳನ್ನು ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಒಂದು ಕೆಲಸ ಎಷ್ಟು ಬೇಗ ಆಗೋಗುತ್ತೋ ಅದು ಗೊತ್ತಾಗೋದಿಲ್ಲ. ಹಾಗೆ ತುಂಬಾ ವಿಷಯಗಳನ್ನು ನಾವು ತಿಳ್ಕೊಳ್ತಾ ಹೋಗ್ತೀವಿ, ಎಷ್ಟೋ ವಿಷಯಗಳು ನಮಗೆ ಗೊತ್ತಿರೋದಿಲ್ಲ. ಇಲ್ಲಿ ನಾನು ಹೀರೆಕಾಯಿ ಹಾಗೆ ಬೇಳೆ ಬಸ್ಸಾರು ಮಾಡೋದಕ್ಕೆ ಬೇಳೆನ ಮೊದಲೇ ಬೇಯಿಸೋದಕ್ಕಿಟ್ಟಿದ್ದೆ ಅಂತ ಹೇಳಿದ್ನಲ್ವ. ಬೇಳೆ ಇನ್ನೇನು ಮುಕ್ಕಾಲು ಭಾಗ ಬೆಂದಿದೆ ಅಂತ ಅನ್ನುವಾಗ ಹೀರೆಕಾಯಿ ಹೆಚ್ಚಿರೋ ಅಂಥದ್ದು ಜೊತೆಗೆ ಒಂದು ಟೊಮೆಟೊನೂ ಕೂಡ ನಾನು ಬೇಯಿಸೋದಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಹೀರೆಕಾಯಿ ಬದಲಾಗಿ ಹುರುಳಿಕಾಯನ್ನು ಹಾಕೋಬೋದು ಅಥವಾ ಎಲೆಕೋಸು ಬರುತ್ತಲ್ಲ ಅದನ್ನು ಹಾಕ್ಕೊಂಡು ನೀವು ಬಸ್ಸಾರನ್ನು ಮಾಡ್ಬೋದು. ಹೀರೆಕಾಯಿ ಹಾಕೊಂಡಿದ ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಬಿಡಿ. ಈ ಬೇಳೆ ಹಾಗೆ ಹೀರೆಕಾಯಿ ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಅಷ್ಟರಲ್ಲಿ ಇನ್ನೂ ಬೇರೆ ಕೆಲಸಗಳು ಯಾವುದಾದ್ರೂ ಇದ್ದರೆ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಸಣ್ಣ ಪುಟ್ಟ ಪಾತ್ರೆಗಳು ಬಿದ್ದಿರುತ್ತೆ, ಅದನ್ನೆಲ್ಲ ತೊಳೆಯೋ ಅಂಥದ್ದು ಅಥವಾ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಒಂದು ಐದು ಹತ್ತು ನಿಮಿಷದಲ್ಲಿ ಮುಗಿಯುವಂಥ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಬೇಳೆನೂ ಕೂಡ ಪೂರ್ತಿಯಾಗಿ ಬೆಂದಿದೆ. ಅದನ್ನು ಇವಾಗ ಬಸ್ಕೋಬೇಕು. ಬಸ್ಕೊಳ್ಳೋದಕ್ಕೂ ಮುಂಚೆ ಬೇಯಿಸಿರೋವಂಥ ಟೊಮೆಟೊನ ಎತ್ತಿಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಬಸ್ತು ಮಾಡೋ ಅಂಥ ಸಾಂಬಾರನ್ನ ಬಸ್ಸಾರು ಅಂತ ಕರಿತೀವಿ. ಅಂದರೆ ಆ ಬೇಳೆ ಎಲ್ಲ ಬೇಯಿಸಿರ್ತೀವಲ್ಲ, ಆ ಬೇಳೆ ಕಟ್ಟನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಬೇಯಿಸಿರೋವಂಥ ಕಾಳು ಹಾಗೆ ತರಕಾರಿಯಲ್ಲಿ ಪಲ್ಯ ಮಾಡ್ಕೊಳ್ಳೋ ಅಂಥದ್ದು. ಸಾಂಬಾರಿಗೆ ಮಸಾಲ ರುಬ್ಬೋದಕ್ಕೆ ಸ್ವಲ್ಪ ಬೇಳೆನ ತೆಕ್ಕೊಂಡಿದ್ದೀನಿ, ಸಾರು ಗಟ್ಟಿ ಬರಲಿ ಅನ್ನೋದಕ್ಕೆ. ಹಾಗೆ ಬೇಯಿಸಿರೋವಂಥ ಟೊಮೆಟೊ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಬಿಸಿ ನೀರಲ್ಲಿ ನೆನೆಸಿದ್ರೆ ತುಂಬ ಬೇಗನೆ ನೆಂದೋಗುತ್ತೆ. ಹಾಗೆ ಬಸ್ಸಾರಿನ ರುಚಿ ಹೆಚ್ಚಬೇಕು ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಸುಟ್ಬಿಟ್ಟು ಹಾಕಬೇಕಾಗತ್ತೆ. ಹಸಿಯಾಗಿ ಹಾಗೆ ಹಾಕೋದಕ್ಕಿಂತನೂ ಈ ರೀತಿ ಸುಟ್ಬಿಟ್ಟು ನಾವು ಬಸ್ಸಾರಿಗೆ ಹಾಕಿದಾಗ ಅದರ ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಅಥೆಂಟಿಕ್ಕಾಗಿ ಹಳ್ಳಿಗಳು ಮಾ ಹಳ್ಳಿಗಳಲ್ಲೆಲ್ಲ ಮಾಡ್ತಾಯಿದ್ರಲ್ವ ಆವಾಗ ಒಲೆಯಲ್ಲಿ ಕೆಂಡದಲ್ಲಿ ಸುಟ್ಟಿ ಆ ಥರ ಟೇಸ್ಟ್ ಬರುತ್ತೆ. ಅನಂತರ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು, ಒಂದೆರಡು ಕಾಳಷ್ಟು ಮೆಣಸನ್ನು ಕೂಡ ಹಾಕ್ಕೋಬೋದು. ಅನಂತರ ಸಾಂಬಾರು ಪುಡಿ ಅಥವಾ ಖಾರದ ಪುಡಿ, ನೀವು ಬಸ್ಸಾರಿಗೆ ಯಾವುದನ್ನು ಹಾಕ್ತೀರೋ ಅದನ್ನು ಹಾಕ್ಕೋಬೋದು. ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ಲ ಆ ಪೌಡರು. ಖಾರಕ್ಕೆ ಅನುಗುಣವಾಗಿ ಕೆಲವರು ಹಸಿಮೆಣಸಿನ್ಕಾಯಿನೇ ಬೇಯಿಸ್ಬಿಟ್ಟು ರುಬ್ತಾರೆ. ನಮ್ಮ ಮನೇಲಿ ನಾವು ಒಣಮೆಣಸಿನ್ಕಾಯಿ ಪೌಡರ್ನೇ ಹಾಕ್ತೀವಿ. ಇನ್ನು ಮೇಯ್ನ್ ಇಂಗ್ರೀಡಿಯೆಂಟ್ ಕೊತ್ತಂಬರಿ ಸೊಪ್ಪು. ಬಸ್ಸಾರಿಗೆ ಕೊತ್ತಂಬರಿ ಸೊಪ್ಪು ಇಲ್ಲದೆ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಬಸ್ಸಾರಿಗಾಗಿರ್ಬೋದು, ಉಪ್ಸಾರಿಗಾಗಿರ್ಬೋದು, ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹೆಚ್ಚಾಗಿಯೇ ಹಾಕ್ಕೊಳ್ಳಿ. ಆನಂತರ ಅದನ್ನು ಗ್ರೈಂಡ್ ಮಾಡಿ ಸಾಂಬಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಕುದಿ ಬರ್ಸಿದ್ರೆ ಬಸ್ಸಾರು ರೆಡಿ ಆಗುತ್ತೆ. ಒಗ್ಗರಣೆನೂ ಕೂಡ ಹಾಕಬೇಕು. ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನನ್ನ ಮಗ ಬಂದಿದ್ದಾನೆ. ಅವ್ನಿಗೆ ಬಂದಿದ ತಕ್ಷಣ ಏನಾದರೂ ಕೊಡಬೇಕಲ್ಲ, ಹಾಗಾಗಿ ಕಿವಿ ಫ್ರೂಟ್ ತೊಗೊಂಡು ಬಂದಿದ್ದರು. ಆ ಕಿವಿ ಫ್ರೂಟ್ನೆಲ್ಲ ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿಕೊಟ್ಟಿದ್ದೀನಿ. ಕಿವಿ ಫ್ರೂಟಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ, ಹಾಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ.
ಏನಾದರೂ ಡೆಂಗ್ಯೂ ಜ್ವರಗಳು ಅಥವಾ ಬೇರೆ ಯಾವುದೇ ವೈರಲ್ ಫೀವರ್ಗಳು ಬಂದಾಗ ಅದರ ಜೊತೆ ಫೈಟ್ ಮಾಡುತ್ತೆ. ಮಳೆಗಾಲದಲ್ಲಿ ಅದರಲ್ಲೂ ಹೆಚ್ಚಾಗಿ ಮಕ್ಕಳು ಒಂದಲ್ಲ ಒಂದು ಕಾಯಿಲೆ ಬೀಳ್ತಾನೆ ಇರ್ತಾರೆ, ವೈರಲ್ ಫೀವರ್ಗಳು ಹಾಗೆ ನೆಗಡಿ, ಕೆಮ್ಮು ಇದೆಲ್ಲವೂ ಕೂಡ. ಹಾಗಾಗಿ ಹೆಚ್ಚಾಗಿ ಈ ಕಿವಿ ಹಣ್ಣನ್ನು ಉಪಯೋಗಿಸಿ. ನೋಡು ನೋಡ್ತಾ ಇದ್ದಂಗೆ ಬಿಸಿಲಿದ್ದಿದ್ದು ಮಳೆ ಬರೋದಕ್ಕೆ ಶುರುವಾಯಿತು. ವಿಡಿಯೋ ಸ್ಟಾರ್ಟಿಂಗ್ನಲ್ಲೇ ಹೇಳಿದ್ನಲ್ವ, ಬೆಂಗಳೂರು ವೆದರ್ನ ಪ್ರೆಡಿಕ್ಟ್ ಮಾಡೋದಕ್ಕಂತೂ ಆಗ್ತಾ ಇಲ್ಲ. ಇವಾಗ ನೋಡ್ತಾ ಇದ್ದರೆ ಒಳ್ಳೆ ಊಟಿಲಿ ಇದ್ದೀವೇನೋ ಅಂತ ಅನ್ನಿಸ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತಿಗೆ ನೋಡ್ತಾ ಇರಿ, ಬಿಸಿಲು ಬಂದಿರುತ್ತೆ. ಒಂಥರ ಚಿಕ್ಕಬಳ್ಳಾಪುರದಿಂದ ಇಲ್ಲಿಗೆ ಮನೆ ಕಟ್ಕೊಂಡು ಬಂದ ಮೇಲೆ ತುಂಬಾ ಒಂಥರ ಪ್ರಕೃತಿಗೆ ಹತ್ತಿರವಾಗಿದ್ದೀವಿ ಅಂತ ಅನಿಸುತ್ತೆ. ಸುತ್ತಲೂ ಗಿಡ ಮರಗಳು, ಎಲ್ಲೂ ಕೂಡ ಒಂದು ಸ್ವಲ್ಪನೂ ಗಾಡಿಗಳ ಸೌಂಡೆಲ್ಲ ಅಷ್ಟಾಗಿ ಕೇಳಿಸೋದಿಲ್ಲ ಬೆಂಗಳೂರಲ್ಲಿದ್ರೂ ನಾವಿರೋ ಅಂಥ ಏರಿಯಾ. ಪಕ್ಷಿಗಳ ಕಲರವ, ಹಾಗೆ ಹತ್ತಿರದಲ್ಲೇ ದೇವಸ್ಥಾನಗಳಿದೆ. ಬೆಳಗ್ಗೆನೆ ಸುಪ್ರಭಾತಗಳು ಹಾಕ್ಬಿಡ್ತಾರೆ, ಇದೆಲ್ಲವೂ ಕಿವಿಗೆ ಬೀಳ್ತಾ ಇರುತ್ತೆ. ನೋಡಿ, ಒಂದು ಅರ್ಧ ಗಂಟೆ ಮುಂಚೆ ಮಳೆ ಬಂತು, ಅಷ್ಟರಲ್ಲೇ ಬಿಸಿಲು ಬಂದಿದೆ. ಬಿಸಿಲು ಬಂದಿದ್ದಕ್ಕೋಸ್ಕರ ಆಕಾಶದಲ್ಲಿ ಕಾಮನ ಬಿಲ್ಲು ಕೂಡ ಮೂಡಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗ ಮೇಲ್ಗಡೆ ಆಟ ಆಡ್ತಾ ಇದ್ದವನು, ಅಮ್ಮ ಮೇಲ್ಗಡೆ ಬಾ, ಕಾಮನ್ ಬಿಲ್ ಕಾಣಿಸ್ತಾ ಇದೆ ಅಂತಂದ. ನಾನು ಬುಕ್ ಓದ್ತಾ ಇದ್ದೆ ಆ ಟೈಮಲ್ಲಿ. ಸೊ ನೋಡ್ಕೊಂಡು ಬರೋಣ, ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡು ಬರೋಣ ಅಂತ ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಮಳೆ ಒಂದು ಸಲ ಶುರುವಾದರೆ ಈ ರೇನ್ ಲಿಲಿಗಳು ಎಷ್ಟೊಂದು ಅರಳುತ್ತೆ ಅಂತಂದರೆ ನೋಡೋದಕ್ಕೆ ಒಂದು ಖುಷಿ. ಬೇರೆ ಟೈಮಲ್ಲಿ ಅರಳೋದಿಲ್ಲ, ಮಳೆ ಬರೋವಂಥ ಕಾಲದಲ್ಲಿ ಮಾತ್ರನೇ ಈ ಹೂಗಳು ಅರಳೋದು. ಎರಡು ಕಲರ್ ನನ್ನ ಹತ್ರ ಇದೆ, ಪಿಂಕ್ ಮತ್ತು ವೈಟ್ ಕಲರು. ಯೆಲ್ಲೋ ಕಲರ್ ಕೂಡ ಬಿಡುತ್ತೆ, ಆದರೆ ನನ್ನ ಹತ್ರ ಯೆಲ್ಲೋ ಕಲರ್ ಫ್ಲವರ್ದು ಬಲ್ಬ್ ಇಲ್ಲ. ತಂಪಾಗಿರುವಂಥ ವಾತಾವರಣದಲ್ಲಿ ನನ್ನ ಟೆರೆಸ್ ಮೇಲಿರುವಂಥ ಗಿಡಗಳನ್ನ ನೋಡ್ತಾ, ಆ ಕಾಮನ ಬಿಲ್ಲಿನ ಒಂದು ಸೌಂದರ್ಯವನ್ನು ಸವಿತಾ, ಹಾಗೆ ನನ್ನ ಪುಸ್ತಕವನ್ನು ಕೂಡ ಸ್ವಲ್ಪ ತಲ್ಲೇ ಕೂತ್ಕೊಂಡು ಓದಿದೆ. ಈ ವಿಡಿಯೋ ಮಾಡುವಾಗ ನಾನು ಓದ್ತಾ ಇದ್ದಿದ್ದು ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಅನ್ನೋ ಒಂದು ಪುಸ್ತಕ. ಈ ಪುಸ್ತಕವನ್ನು ಓದಿ ಮುಗಿಸಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಪುಸ್ತಕದಲ್ಲಿ ಒಂದೊಂದು ಕಥೆನೂ ಕೂಡ ಇನ್ಸ್ಪೈರ್ ಮಾಡುತ್ತೆ. ಎಷ್ಟೋ ಜನ ನಮಗೆಲ್ಲ ಇದ್ದರೂ ಕೂಡ ಏನೇನೋ ಒಂದು ನೆಪ ಹೇಳ್ಬಿಟ್ಟು ಯಾವುದೋ ಒಂದು ಕೆಲಸದಿಂದ ತಪ್ಪಿಸ್ಕೊಳ್ತಾ ಇದ್ದೀವಿ. ಆದರೆ ಕೈಕಾಲು ಇಲ್ಲದೆ ಇರೋರು, ಕಣ್ಣುಗಳಿಲ್ಲದೆ ಇರೋರು ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ತುಂಬಾ ಚೆನ್ನಾಗಿದೆ. ಸಾಧ್ಯ ಆದರೆ ನೀವು ಕೂಡ ಆ ಪುಸ್ತಕವನ್ನು ತೊಗೊಂಡು ಬಂದು ಓದಿ. ಇನ್ನು ಇವಾಗ ರಾತ್ರಿ ನೈಟ್ ಡಿನ್ನರ್ಗೆ ಮಶ್ರೂಮ್ ಕರಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಇದರ ಜೊತೆ ಚಪಾತಿ ಮಾಡಿದ್ದೆ. ಹಾಗೆ ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಫೈನಲ್ ಮ್ಯಾಚು. ಹಾಗಾಗಿ ಬೇಗನೆ ಅಡುಗೆನ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಮ್ಯಾಚ್ ನಡೀತಾ ಇರುವಾಗ ಬಂದು ಅಡುಗೆ ಮಾಡ್ತಾ ಕೂತ್ಕೊಳ್ಳೋದು ಅಷ್ಟೊಂದು ಚೆನ್ನಾಗಿರಲ್ಲ. ಒಂದೇ ಸಲ ಅಡುಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ನೋಡೋಣ ಅಂತ. ಫೈನಲಿ ಆ ಟೈಮ್ ಬಂತು. ಹದಿನೆಂಟು ವರ್ಷಗಳ ನಂತರ ನಮ್ಮ ಆರ್ ಸಿ ಬಿ I P L ಕಪ್ನ ಗೆದ್ದರು. ನಮ್ಮನೇಲಿ ಎಲ್ಲರೂ ಕೂಡ ಕ್ರಿಕೆಟ್ನ ನೋಡ್ತೀವಿ, ಅಷ್ಟೇ ಇಷ್ಟಪಟ್ಟು ಎಂಜಾಯ್ ಮಾಡ್ತೀವಿ. ಎಲ್ರಿಗೂ ಸಖತ್ ಖುಷಿ ಆಯಿತು. ಭಾನುವಾರದ ದಿವಸ ಜಾಮೂನ್ ಮಾಡಿಟ್ಟಿದ್ದೆ, ಅದು ಹಾಗೇ ಇತ್ತು. ಗೆದ್ದ ಮೇಲೆ ಎಲ್ಲ ಬಂದು ಜಾಮೂನೆಲ್ಲ ತಿಂದ್ವಿ ನಾವು. ಆ ಟೈಮಲ್ಲಂತೂ ಇನ್ನೂ ಇನ್ನೂ ಒಂದು ಓವರ್ ಇತ್ತು, ಅವಾಗಲೇ ಗೆಲ್ತಾರೆ ಅನ್ನೋದು ಗೊತ್ತಾಯ್ತಲ್ಲ. ಪಟಾಕಿಗಳು ಸೌಂಡ್ ಅಂತಂದರೆ ಅಷ್ಟು ಪಟಾಕಿಗಳನ್ನ ಹೊಡೆದ್ರು ಬೆಂಗಳೂರಲ್ಲಿ. ಬಟ್ ಅದಾದ ಮಾರನೇ ದಿವಸಕ್ಕೆ ಆ ಸೆಲೆಬ್ರೇಷನ್ ಅಷ್ಟು ಕಂಟಿನ್ಯೂ ಆಗಲಿಲ್ಲ. ಯಾಕಂದರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಹನ್ನೊಂದು ಜನ ಈ ಒಂದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳೋದಕ್ಕೋಗಿ ಕಾಲು ತುಳಿತದಲ್ಲಿ ಸತ್ತೋಗಿದ್ದಾರೆ. ಯಾರ್ದು ತಪ್ಪು ಅಂತ ಹೇಳೋದು ಸ್ವಲ್ಪ ಕಷ್ಟನೇ, ಆದರೆ ಇದರಲ್ಲಿ ಎಲ್ಲರದು ತಪ್ಪಿದೆ, ಸರ್ಕಾರದ್ದು ತಪ್ಪಿದೆ, ಅಲ್ಲಿ ಯಾರು ಈವೆಂಟ್ ಮ್ಯಾನೇಜ್ಮೆಂಟ್ ಇಟ್ಕೊಂಡಿದ್ರು ಅವ್ರದ್ದು ತಪ್ಪಿದೆ ತುಂಬಾ. ಹಾಗೆ ಮುಖ್ಯವಾಗಿ ಅಭಿಮಾನಿಗಳದ್ದು ತಪ್ಪಿದೆ. ಅಭಿಮಾನ ಇರಬೇಕು, ಮನಸ್ಸಲ್ಲಿರಬೇಕು, ಆದರೆ ಹುಚ್ಚು ಅಭಿಮಾನ, ಅಂಧಾಭಿಮಾನ ಅಂತ ಕರಿತೀವಲ್ಲ, ಈ ಥರ ಬೇಕಾಗಿರಲಿಲ್ಲ ಅಂತ ಅನಿಸುತ್ತೆ. ನಮಗೂ ಕೂಡ ಆರ್ ಸಿ ಬಿ ಅಂದರೆ ಇಷ್ಟನೇ. ಅವರು ಗೆದ್ದಾಗ ನಾವು ಕೂಡ ತುಂಬಾ ಸಂಭ್ರಮ ಪಟ್ಟಿದ್ದೀವಿ, ಆಚರಣೆ ಮಾಡಿದ್ದೀವಿ. ಆದರೆ ಹುಚ್ಚುಚ್ಚಾಗಿ ಜಾಸ್ತಿ ಜನಗಳು ಸೇರಿರುವಾಗ ಹೇಗಿರಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲದೆ ನಡ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ನಿಮ್ಮ ಜೀವ ಎಲ್ಲದಕ್ಕಿಂತ ಇಂಪಾರ್ಟೆಂಟ್. ನಿಮಗೋಸ್ಕರ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಕಾಯ್ತಾ ಇರ್ತಾರೆ. ದಯವಿಟ್ಟು ಇನ್ಮೇಲಾದರೂ ಸ್ವಲ್ಪ ಹುಷಾರಾಗಿರಿ. ಅಭಿಮಾನ ಇರಲಿ, ಆದರೆ ಅಂಧಾಭಿಮಾನ ಬೇಡ. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗ್. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.